ಹೆಲ್ತ್ ಇಶ್ಯೂ ಆಗಿ ನಮ್ಮಮ್ಮ ಅಷ್ಟು ನನಗೆ ಇದನ್ ಮಾಡ್ತಾ ಇದ್ರು ನನಗೆ.
ಹ್ಞೂ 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 ಹ್ಞೂ
ನಮ್ ತಾಯಿದು ಸೋಲು amavase ಪೌರ್ಣಮಿ ಬಂತು ಅಂದ್ರೆ ನನಗೆ ನನ್ ಮೈ ಮೇಲೆ ಬಟ್ಟೆನೇ ಇರ್ತಿರ್ಲಿಲ್ಲಂತೆ.
ಹ್ಞೂ ಓಕೆ.
ನಮ್ ತಂದೆ ನೋಡ್ಬಿಟ್ಟು ನಾನು ಇದನ್ನ ನೋಡಲ್ಲ, ನಾನು ಇದನ್ನ ನನ್ನ ಮನೆಗ್ ಕರಿಬೇಡಿ ಅಂತ ಹೇಳಿ ಹೋಗ್ಬಿಟ್ಟಿದ್ದಾರೆ.
ಅಂದರೆ ನಿಮ್ಮ ತಂದೆಯವ್ರಿಗೆ ಐಡಿಯಾ ಇತ್ತಾ ಇದು ಅವರು ಅಂದರೆ ನಿಮ್ಮ ತಾಯಿಯವರೇ ಇದು ಅನ್ನೋದು ಅವ್ರಿಗೆ ಕನ್ಫರ್ಮ್ ಆಗಿರುತ್ತೆ ನಿಮ್ಮ ಒಂದು ವಿಚಾರದಲ್ಲಿ?
ಅವ್ರಿಗೊಂದ್ ಸ್ವಲ್ಪ ಸ್ವಲ್ಪ ಗೊತ್ತಾಗಿದೆ, ಅವ್ರದ್ದು ಆಕ್ಟಿವಿಟೀಸ್ ಏನಂತ ನಮ್ ತಂದೆಯವ್ರಿಗೂ ಗೊತ್ತಾಗಿದೆ.
ಹಾಂ.
ಆಮೇಲೆ ನಮ್ ತಾಯಿ ಏನೇನ್ ತಿಂತಾ ಇದ್ರು ಅದು ನನಗ್ ಬೇಕಿತ್ತು amavase ಪೌರ್ಣಮಿ ದಿವಸ.
ಹ್ಞೂ ಹ್ಞೂ ಹ್ಞೂ
ಅವತ್ತು ಬೇಕಿತ್ತು ಅಂದ್ರೆ ಬೇಕಿತ್ತು ನನಗೆ. ಅವತ್ ಮನೇಲಿ ನಿಲ್ತಿರ್ಲಿಲ್ಲ, ಓಡಾಡ್ತಿದ್ದಿದ್ದು, ಎಲ್ಲಿ ಇರ್ತೀನಿ ಅಂತ ಗೊತ್ತಾಗ್ತಿರ್ಲಿಲ್ಲ. ಅಲ್ಲಿ ಅಲ್ಲೆಲ್ಲ ಅಡ್ಡಾಡ್ತಿದ್ದೆ ನಾನು. ಅಪಾರ್ಟ್ಮೆಂಟ್ ಅಲ್ಲಿ ಇದ್ರೆ ಬೆಂಗ್ಳೂರ್ಗ್ ಹೋದ್ರೆ ಅಲ್ಲಿ ಇದು ಟವರ್ ಇಂದ ಇನ್ನೊಂದ್ ಟವರ್ ಅಲ್ಲಿ ಹೋಗಿ ಎಲ್ಲೋ ಕೂತಿರ್ತಿದ್ನಂತೆ.
ಹ್ಞೂ ಹ್ಞೂ <laughs>
ಇಡೀ ದಿನ ಅಡ್ಡಾಡೋರಂತೆ ಹುಡ್ಕಕ್ಕೆ.
ಓಹೋ, ತುಂಬ ರಿಸ್ಕ್ ಆಗಿದೆ ನಿಮ್ಮ ಫ್ಯಾಮಿಲಿಗೆ.
ಆ ಮೊಬೈಲ್ ಕೂಡ ಮನೇಲೆ ಬಿಟ್ಟೋಗಿರ್ತಿದ್ನಂತೆ, ಮೊಬೈಲ್ ಕೂಡ ಮುಟ್ತಾನೆ ಇರ್ಲಿಲ್ಲ ಅಂತೆ ನಮ್ಮಮ್ಮ ನನ್ನ ಹತ್ರ ಇದ್ರೆ.
ಹ್ಞೂ ಹ್ಞೂ. ನಮಸ್ಕಾರ ವೀಕ್ಷಕರೇ. ಗುರುವರೇ, ಈಗ ಸಾಕಷ್ಟು ವಿಚಾರಗಳು ನಿಮ್ಮಲ್ಲಿ ಇದ್ದಾವೆ, ಬಟ್ ಇತ್ತೀಚೆಗೆ ನೀವು ಹ್ಯಾಂಡಲ್ ಮಾಡಿರೋ ಟಫ್ ಕೇಸ್ಗಳು, ಸೊ ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ನೀವು ಅಲ್ಲಿ ಹೋಗಿ ಪರಿಹಾರ ಕೊಟ್ಟು ಅದನ್ನು ಹೇಳ್ಕೊಬೇಕು ನಾನು ನಮ್ಮ ವೀಕ್ಷಕರಿಗೆ ಅನ್ನೋ ಥರ ಏನಾದರೂ ವಿಚಾರ ಇದ್ದರೆ ಡೈರೆಕ್ಟ್ ಆ ವಿಚಾರಕ್ಕೆ ಬನ್ನಿ.
ಹೌದು. ಹ್ಞೂ ಹೌದು, ಒಂದಿದೆ, ನನ್ನ ಲೈನಲ್ಲಿ ಇಟ್ಕೊಂಡಿದ್ದೀನಿ ಆಲ್ರೆಡಿ.
ಹ್ಞೂ
ಅವ್ರಿಗೆ prathyangira devi ಒಂದು ಇದು ಮಾಡಿಕೊಟ್ಟಿದ್ವಿ, ಅಂದರೆ ಪ್ರಾಣ ಪ್ರತಿಷ್ಠೆ ಮಾಡಿ ಮನೆಗೆ ಕೊಡಿಸಿದ್ವಿ.
ಹ್ಞೂ
ಒಂದು ಸಣ್ಣ ವಿಗ್ರಹ ಮನೆಯಲ್ಲಿ ಇಟ್ಕೊಳ್ಳೋ ಅಷ್ಟಕ್ಕೆ ಮಾತ್ರ.
ಪೂಜೆಗೆ. ಹ್ಞೂ
ಅದಕ್ಕೆ ಏನು ಬೇಕೋ ಅದಕ್ಕೆ ಪ್ರಾಣ ತುಂಬಿಸೋ ಅಷ್ಟು ಏನು ಮಾಡಬೇಕಾಗಿತ್ತು ನಾವು ಅದೆಲ್ಲ ಮಾಡಿಕೊಟ್ಟು, ಮತ್ತು ಅವರನ್ನೇ ಬೆಂಗಳೂರಿಗೆ ಕರೆಸ್ಕೊಂಡು, ಬೆಂಗಳೂರಲ್ಲಿ ಇರೋಲ್ಲ ಅವರು, ಬೆಂಗಳೂರಿಗೆ ಕರೆಸ್ಕೊಂಡು ಪ್ರಕೃತಿ ಮುಖಾಂತರನೇ ಅವ್ರಿಗೇನು ಶಕ್ತಿ ತುಂಬಿಸ್ಬೇಕೋ ಅಮ್ಮನಿಗೆ ತುಂಬಿಸಿ ಪ್ರತಿಯೊಂದು ಕೆಲಸಗಳೇನೇನು ಮಾಡಬೇಕೆಲ್ಲ ಮಾಡಿಕೊಟ್ಬಿಟ್ಟು ಅವ್ರಿಗೆ ಮಡ್ಲು ಕೊಟ್ಬಿಟ್ಟು ನಾನು ಬಂದಿದ್ದು.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಅವರು ಬಂದಿದ್ದವ್ರು ಕಾರಲ್ಲೇ ಬಂದ ಮೇಲೆ ಅದನ್ನು ಹಂಗೆ ಸೇಫ್ಟಿಯಿಂದ ನೀಟಾಗಿ ಕಾರಲ್ಲೇ ಕೂತ್ಕೊಂಡು ಕರ್ಕೊಂಡು ಹೋದ್ರು ಮನೆಗೆ.
ಓಕೆ.
ಮನೆಗೆ ಹೋಗ್ತಿದ್ದಂಗೆ ಅವರ ತಾಯಿ ಸೋಲು ಅವ್ರ ಜೊತೆಗಿತ್ತು ಸತ್ತ ಮೇಲೆ ಅದು.
ಹ್ಞೂ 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 ಆತ್ಮ.
ಮತ್ತು ಹೌದು, ಮತ್ತು ಅವರು ಮಾಟ ಮಂತ್ರ ಆಗಿತ್ತು ಅದ್ರ ಮೇಲೆ.
ಹ್ಞೂ
ಹೆಂಗೆ ಅಂತಂದರೆ ಬ್ಲ್ಯಾಕ್ ಮ್ಯಾಜಿಕ್ ಬಿಸ್ನೆಸ್ ಇದ್ರ ಮೇಲೆ.
ಬ್ಲ್ಯಾಕ್ ಮ್ಯಾಜಿಕ್ ಆಗಿತ್ತು. ಓಕೆ, ಅವ್ರ ಮೇಲೆ. ಹ್ಞೂ
ಹಾಂ, ಬಿಸ್ನೆಸ್ ನಡೀಬಾರ್ದು, ಅವರು ತುಂಬ ಬಿಸ್ನೆಸ್ಸು ಪ್ಲ್ಯಾನ್ ಚೆನ್ನಾಗಿ ಓಡಿಸ್ತಾರೆ, ನಾಲ್ಕೈದು ಜನ ಆ ಕಡೆ ನೇಬರ್ಸ್ ಜೊತೆ ಚೆನ್ನಾಗಿರ್ತಾರೆ ಅವ್ರು ಯಾವಾಗಲೂ.
ಹ್ಞೂ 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 ಹ್ಞೂ
ಹಾಗಾಗಿ ಚೆನ್ನಾಗಿರಬಾರ್ದು ಅನ್ನೋ ಒಂದು ಹೊಟ್ಟೆ ಅವರಿಗೆ ಮಾಡಿಸಿದ ಬಿಸ್ನೆಸ್ಗೆಲ್ಲ ಮಾಡಿಸಿದ್ದಾರೆ ಅವರು.
ಹ್ಞೂ ಹ್ಞೂ
ಅದು ಪರಿಹಾರ ಮಾಡಿಕೊಟ್ಮೇಲೆ ಈಗ ಬಿಸ್ನೆಸ್ ಸ್ವಲ್ಪ ಡೆವಲಪ್ ಆಗ್ತಾಯಿದೆ ನಿಧಾನಕ್ಕೆ.
ಹ್ಞೂ ಹ್ಞೂ ಹ್ಞೂ
ಒಂದು 50%ವರೆಗೂ ಬಂದು ನಿಂತ್ಕೊಂಡಿದೆ, ಇನ್ನೂ ಆಗಬೇಕು ಚೆನ್ನಾಗಿ. ದೇವಿ ಆರಾಧನೆ ಮಾಡೋದಕ್ಕೆ ಸ್ವಲ್ಪ ನಾವು ಇನ್ನೂ ಟೈಮ್ ತೊಗೊಂಡು ತೊಗೊಂಡು ಮಾಡ್ತಿದ್ದೀವಿ.
ಹ್ಞೂ ಹ್ಞೂ
ನಾವು ಮಾಡ್ತಾ ಮಾಡ್ತಾ ಚೆನ್ನಾಗಿ ಆಗ್ತಿದ್ದೀವಿ.
ಹ್ಞೂ ಹ್ಞೂ
ಮತ್ತು ಹೆಲ್ತ್ ಇಶ್ಯೂ ಇದ್ದಿದ್ದು ಕಂಪ್ಲೀಟಾಗಿ ನಾನು ಒಂದು 70%, 75%ವರೆಗೂ ನಾನು ಚೆನ್ನಾಗಾಗಿದ್ದೀನಿ ಅಂತ ಹೇಳಿದ್ರು.
ಸೇಫ್ ಇದ್ದಾರೆ.
ಹಾಂ, ಅವರು ನನಗೆ ಹೇಳಿದಾಗ ನಾನು ಮಾತಾಡ್ತೀನಿ ಸರ್ ಅಂತ ಹೇಳ್ಬಿಟ್ಟು ನನಗೆ 2 ದಿವಸ ಮುಂಚೆನೇ ಹೇಳಿದರು.
ಸೊ ಮಾತಾಡಬೇಡಣ ಅವ್ರ ಜೊತೆ.
ವೀಡಿಯೋ ಹೋದರೆ ಹೇಳಿ ನಾನು ಮಾತಾಡ್ತೀನಿ ಅಂತ ಹೇಳಿ.
ಖಂಡಿತ.
ಖುಷಿ ಆಯ್ತು ನನಗೆ, ಅದಕ್ಕೆ ಮಾತಾಡಿಸ್ತೀನಿ.
ಸೊ ಫಸ್ಟ್ ಮಾತಾಡಿಸಿ ಅವರನ್ನು.
ಹಲೋ, ಹಾಂ ಮೇಡಮ್ ನಮಸ್ತೆ.
ಹಲೋ. ಹಾ ಸರ್, ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಇಲ್ಲಿ ಅರವಿಂದ್ ಸರ್ ನನ್ನ ಪಕ್ಕದಲ್ಲೇ ಇದ್ದಾರೆ.
ಹಾ ಸರ್.
ಅವರು ನಿಮ್ಮ ಎಕ್ಸ್ಪೀರಿಯೆನ್ಸು ಹೇಳ್ಕೊತೀನಿ ಅಂತ ಹೇಳಿದ್ರಲ್ಲ, ಹಂಗಾಗಿ ನಾನು ಅವ್ರ ಹತ್ರ ಕೊಡ್ತೀನಿ ಸರ್ ಹತ್ರ, ನೀವು ಹಂಗೆ ಮಾತಾಡ್ದಂಗೆ ಆಗುತ್ತೆ, ಕೊಡ್ತೀನಿ ಅವ್ರ ಹತ್ರ ಅಂದರೆ.
ಹಾ ಸರ್. ಹಾ ಸರ್, ಕೊಡಿ ಮಾತಾಡ್ತೇನೆ, ಕೊಡಿ ಸರ್.
ನಮಸ್ಕಾರ ಮೇಡಮ್.
ಹಾ ಸರ್, ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ನಾವು ಸೂಪರ್ ಆಗಿದ್ದೀವಿ ಮೇಡಮ್, ನೀವು ಹೇಗಿದ್ದೀರಾ?
ಹಾ, ನಾನು guru ಸರ್ ಭೇಟಿ ಆದ್ಮೇಲೆ ತುಂಬಾ ಚೆನ್ನಾಗ್ ಆಗಿದ್ದೀನಿ ಈಗ.
ಹ್ಞೂ.
ಏನೆಲ್ಲ ಸಮಸ್ಯೆ ಯಾವ ಥರ ಇತ್ತು ಮೇಡಮ್? ಯಾವ ಥರ ಏನು ಯಾವ ವಿಚಾರಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರಿ?
ಸರ್, ನನಗೆ ಬ್ಲಾಕ್ ಮ್ಯಾಜಿಕ್ ಮಾಡಿದ್ರು ಸರ್, ರಿಲೇಷನ್ ಅಲ್ಲೇನಾ.
ಹ್ಞೂ ಹ್ಞೂ
ಆಮೇಲೆ ನನಗೆ ನಮ್ ತಾಯಿ ತೀರ್ಕೊಂಡು 16 ವರ್ಷ ಆದ್ಮೇಲೆ ನನಗೆ ಅವ್ರದ್ದು ಸೋಲ್ ಬಂದು 13 ವರ್ಷ ನನ್ನ ಮೈ ಮೇಲಿತ್ತು.
ಹ್ಞೂ ಹ್ಞೂ ಹ್ಞೂ
ಆ ತಾಯಿ ಸೋಲ್ ಇದ್ದಾಗ ಅವ್ರು ಏನೇನ್ ಮಾಡ್ತಾರೋ ಅದೇ ತರ ಮಾಡ್ತಿದ್ದೆ ನಾನು.
ಓಕೆ.
ಅವ್ರ ಏನ್ ತಿಂತಾರೋ ಅದನ್ನೇ ತಿಂತಿದ್ದೆ, ಅವ್ರು ಹೇಗ್ ಮಾತಾಡ್ತಾರೋ ಹಾಗೆ ಮಾತಾಡ್ತಿದ್ದೆ ನಾನು.
ಹ್ಞೂ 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 ಹ್ಞೂ
ನಮ್ ತಂದೆನ ಅವ್ರು ತುಂಬಾ ದ್ವೇಷ ಮಾಡ್ತಾ ಇದ್ರು, ನಾನು ಅವ್ರ ತರನೇ ದ್ವೇಷ ಮಾಡ್ತಾ ಇದ್ದೆ.
ಓಕೆ.
ಆ ತರ ಎಲ್ಲ ಇದ್ದಿದ್ದನ್ನ ಇವ್ರು ಸರ್ನ ಭೇಟಿ ಮಾಡಿದ್ಮೇಲೆ ಅವರೆಲ್ಲಾ ರಿಮೂವ್ ಮಾಡ್ಕೊಟ್ರು ನನ್ಗೆ.
ಹ್ಞೂ ಹ್ಞೂ ಹ್ಞೂ
ಬಾಡಿ ಎಲ್ಲ ತುಂಬಾ ಪೇನ್ ಇತ್ತು, ಮತ್ತೆ ಹೆಲ್ತ್ ಇಶ್ಯೂಸ್ ತುಂಬಾ ಇತ್ತು ನನ್ಗೆ.
ಹಾಂ ಹಾಂ ಹಾಂ.
ಅದನ್ನೆಲ್ಲಾ ರಿಮೂವ್ ಮಾಡಿದ್ರು ನನ್ಗೆ.
ಹ್ಞೂ.
ನನ್ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾನೆ ಅವ್ರು ನನ್ಗೆ ಮಂತ್ರ ಹೇಳ್ತಾ ಹೇಳ್ತಾನೆ ನನ್ಗೆ ಬಾಡಿ ಪೇನ್ ಎಲ್ಲ ಕಡಿಮೆ ಆಗೋದು.
ಸೂಪರ್.
ಆ ತರ ತುಂಬಾ ಎಕ್ಸ್ಪೀರಿಯನ್ಸ್ ಆಯ್ತು ನನ್ಗೆ guru ಸರ್ ಇಂದ. ತುಂಬಾ ಚೆನ್ನಾಗೆಲ್ಲ ಇದು ಮಾಡ್ಕೊಟ್ರು, ನಂಗೆ ಒಳ್ಳೇದ್ ಮಾಡ್ಕೊಟ್ಟಿದ್ದಾರೆ ಎಲ್ಲ ಅವ್ರು ನನ್ಗೆ.
ಹ್ಞೂ ಹ್ಞೂ ಹ್ಞೂ. ಖಂಡಿತ ಒಳ್ಳೆಯದಾಗಲಿ. ಯಾವ ಊರು ಮೇಡಮ್ ನಿಮ್ಮದು?
ತುಮಕೂರು ಸರ್.
ತುಮಕೂರು ಕಡೆ. ಓಕೆ. ಅಂದರೆ ಈಗ ನಿಮಗೆ ಒಂದು prathyangira deviದು ಒಂದು ಚಿಕ್ಕ ವಿಗ್ರಹಕ್ಕೆ ಶಕ್ತಿ ತುಂಬಿಕೊಟ್ಟಿರೋದು ಹೇಳಿದ್ರು.
ಮೂರ್ತಿ ಕೊಟ್ಟಿದ್ದಾರೆ. ಹೌದು ಹೌದು.
ಸೊ ಆ ವಿಚಾರ ತಿಳಿಸಿ ಮೇಡಮ್.
ಹೌದು ಸರ್, ನನಗೆ ಪ್ರತ್ಯಂಗಿರ ಅಮ್ಮಂದು ಒಂದು ವಿಗ್ರಹ ಕೊಟ್ಟಿದ್ದಾರೆ.
ಹ್ಞೂ
ಅದನ್ನ ನಾನು 21 ಡೇಸ್ ಪೂಜಾ ಮಾಡಿದೆ. ಅವ್ರು ಹೇಳಿದ ಪ್ರಕಾರನೇ 21 ಡೇಸ್ ಬನ್ನಿ ಮರಕ್ಕೆ ಹೋಗಿ ಪೂಜಾ ಮಾಡ್ಬೇಕಂತ.
ಹ್ಞೂ.
ಅದು ಪೂಜಾ ಮಾಡ್ಕೊಂಡು ಬಂದ್ರೆ ದೇವ್ರು ನನ್ ಜೊತೆನೆ ಇದೆ ಅಂತ ಅನ್ಸೋದು ನನ್ಗೆ.
ಸೂಪರ್. ಹ್ಞೂ ಹ್ಞೂ
ದೇವ್ರು ನನ್ ಜೊತೆ ಇದೆ ಅಂತ ಅನ್ಸೋದು. ನಾನು ನಮ್ ಮನೇಲಿ ನಾನು ಎಲ್ಲೂ ಊದ್ಗಡ್ಡಿ ಹಚ್ಚೇ ಇರೋಲ್ಲ, ಅಲ್ಲಿ ಆ ತರ ಊದ್ಗಡ್ಡಿ ಸ್ಮೆಲ್ ಬರೋದು, ಕರ್ಪೂರ ಸ್ಮೆಲ್ ಬರೋದು, ಮಲ್ಲಿಗೆ ಹೂವಿನ ಸ್ಮೆಲ್ ಬರೋದು.
ಹ್ಞೂ ಹ್ಞೂ.
ಅಂದ್ರೆ ಅಲ್ಲಿ ಬಂದು ಹೋಗಿದೆ ಅನ್ನೋ ತರ
ಆ ಸಿಮ್ಟಮ್ಸ್, ಆ ಫೀಲಿಂಗ್ ನಿಮಗಿತ್ತು.
ಇತ್ತು ನನ್ಗೆ. ನನ್ ಪಕ್ಕದಲ್ಲೇ ಬಂದ್ ಕುತ್ಕೊಂಡಿದ್ದಾರೆ ಅನ್ನೋ ತರ.
ಹ್ಞೂ ಹ್ಞೂ.
ನನ್ ಏನೋ ಒಂಥರ ದುಃಖ ಮಾಡ್ಕೊಂಡ್ರೆ ನನ್ ತೊಡೆ ಮೇಲೆ ಮಲ್ಗಿಸ್ಕೊಂಡು ಅಮ್ಮ ನನ್ ತಲೆ ಸೌರ್ತಾರಲ್ಲ ಅಮ್ಮಗಳು, ಆ ತರ ಫೀಲ್ ಆಗೋದು ನನ್ಗೆ, ಸಮಾಧಾನ ಮಾಡೋ ತರ ಫೀಲ್ ಆಗೋದು ನನ್ಗೆ.
ಓಕೆ. ಹ್ಞೂ
ಅದನ್ನು ತುಂಬಾ ಟೈಮು ನಾನು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದೀನಿ. ತುಂಬಾ ಬೇಜಾರಾಗಿ ನಾನು ಮನೆಯವ್ರ ಮೇಲೆ ಯಾರ ಮೇಲಾದ್ರು ಬೇಜಾರ್ ಮಾಡ್ಕೊಂಡ್ ಸಿಟ್ ಮಾಡ್ಕೊಂಡ್ ಕುತ್ಕೊಂಡಾಗ ಬಂದು ತೊಡೆ ಮೇಲ್ ಮಲ್ಗಿಸ್ಕೊಂಡು ತಲೆ ಸವರಿ ನನ್ಗೆ ಸಮಾಧಾನ ಮಾಡಿದ್ದು ಫೀಲ್ ಬಹಳ ಸಲ ನಾನು ಫೀಲ್ ಮಾಡಿದ್ದೀನಿ ಅದು.
ಹ್ಞೂ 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 ಹ್ಞೂ
ಅದು ತುಂಬಾ ಫೀಲ್ ಆಯ್ತು ಸರ್. ಅದು ವಿಗ್ರಹ ಕೊಟ್ಟಿದ್ದಾರೆ, ಅದು ನಾನು ಪ್ರತಿದಿನ ಪೂಜಾ ಮಾಡ್ತೀನಿ ನಾನು.
ಹ್ಞೂ ಹ್ಞೂ
ಅದನ್ನ amavase ಹುಣ್ಣಿಮೆನಲ್ಲೆಲ್ಲ ಅಭಿಷೇಕ ಎಲ್ಲ ಮಾಡಕ್ ಹೇಳಿದ್ದಾರೆ guru ಸರ್.
ಹ್ಞೂ
ಅದ್ ಅವ್ರು ಯಾವ ತರ ಹೇಳ್ಕೊಟ್ಟಿದಾರೋ ಅದೇ ತರ ನಾನ್ ಮಾಡಿದೀನಿ.
ಹ್ಞೂ ಹ್ಞೂ.
ಅವರು ನನಗ್ ದೇವ್ರ ತರ ಸಿಕ್ಕಿದ್ದಾರೆ.
ಮತ್ತು ಏನು ಬಿಸ್ನೆಸ್ ಮೇಡಮ್ ನೀವು ಮಾಡೋದು?
ನಮ್ದು ಮಿಲ್ಕ್ ಟ್ರೇಡಿಂಗ್ ಇದೆ ಸರ್. ನಮ್ದು ಡೈರಿ ಇದೆ ಇಲ್ಲೇ ತುಮಕೂರಲ್ಲಿ, ಪ್ರವೈಟ್ the dairy.
ಹ್ಞೂ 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 ಹ್ಞೂ
ಅದಕ್ಕೆ ಸ್ವಲ್ಪ ಎಲ್ಲ ತುಂಬಾ ಬಿಸ್ನೆಸ್ ತುಂಬಾ ಚೆನ್ನಾಗ್ ನಡೀತಾ ಇತ್ತು ನಮ್ದು. ಕೋಟಿಗಟ್ಲೆ ಟರ್ನ್ ಓವರ್ ಇತ್ತು.
ಹ್ಞೂ ಹ್ಞೂ.
ಅದನ್ನ ಹಾಳ್ ಮಾಡ್ಬಿಟ್ರು ಜನ ಸೇರ್ಕೊಂಡು. ನಮ್ಮ ಆಫೀಸಲ್ಲಿ ಕೆಲ್ಸ ಮಾಡೋರೆ.
ಓಕೆ.
ಹ್ಞೂ ಹ್ಞೂ
ಕೆಲ್ಸ ಮಾಡೋರೆ ಮತ್ತೆ ಮತ್ತೆ ಅವ್ರು ಶುರು ಮಾಡ್ಕೊಂಡ್ರು, ಸೇಮ್ ಮಾಡ್ಲಿಕ್ಕೆಲ್ಲ ಕಾಪಿ ಮಾಡಿ ಎಲ್ಲ ಮಾಡ್ಲಿಕ್ ಶುರು ಮಾಡಿ ಎಲ್ಲ ನಮ್ದು ಹಾಳ್ ಮಾಡ್ಬಿಟ್ರು, ಎಲ್ಲ ಇದು ಮಾಡಿದ್ರು.
ಹ್ಞೂ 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 ಹ್ಞೂ
ಈಗ ಅವ್ರು ಈ ಪ್ರತ್ಯಂಗಿರ ಅಮ್ಮ ಏನ್ ನಮ್ಮ ಮನೆಗ್ ಬಂದ್ರಲ್ಲ, ಬಂದ್ಮೇಲೆ ಮತ್ತೆ ಶುರು ಆಗಿದೆ ಸರ್.
ಹ್ಞೂ
ಶುರುವಾಗಿ ಮತ್ತೆ ಚೆನ್ನಾಗ್ ಆಗಿದೆ ಈಗ.
ಸೊ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ.
ಹಾ ಹೌದು ಸರ್, ಚೆನ್ನಾಗ್ ನಡೀತಾ ಇದೆ.
ಹ್ಞೂ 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 ಓಕೆ, ನಿಮ್ಮ ಆರೋಗ್ಯದೆಲ್ಲ ಯಾವ ಥರ ಇದೆ ಈಗ?
ತುಂಬಾ ಆರೋಗ್ಯ ತುಂಬಾ ಚೆನ್ನಾಗಾಗಿದೆ ಸರ್ ಈಗ, ತುಂಬಾ ತುಂಬಾ ಚೆನ್ನಾಗಾಗಿದೆ ನನಗೀಗ.
ಹ್ಞೂ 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 ಎಷ್ಟು ವರ್ಷದಿಂದ ಮೇಡಮ್ ಈ ಥರ ತೊಂದರೆಗಳು ನೀವು ಅನುಭವಿಸಿದ್ದೀರಿ?
ತುಂಬಾ ಆರೋಗ್ಯವಾಗಿದ್ದೀನಿ. ನಾನು ಒಂದು 15 ವರ್ಷದಿಂದ ಅನುಭವಿಸಿದೀನಿ ಸರ್. ನಮ್ ತಾಯಿ ಸೋಲ್ ಬಂದು 15 ವರ್ಷದಿಂದ ನಾನು ಅನುಭವಿಸಿದೀನಿ.
ಹ್ಞೂ ಹ್ಞೂ
ಆಮೇಲೆ ಬಿಸ್ನೆಸ್ ಈಗ ಇತ್ತೀಚೆಗೆ ಒಂದ್ 4 ವರ್ಷದಿಂದ ಬಿಸ್ನೆಸ್ ಪ್ರಾಬ್ಲಮ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಒಂದ್ 4 ಇಯರ್ಸ್ ಇಂದ ಅದೆಲ್ಲ ಈಗ ರಿಮೂವ್ ಆಗಿದೆ. ಈಗ ಚೆನ್ನಾಗಿದ್ದೀನಿ ಸರ್. ಬಿಸ್ನೆಸ್ ಚೆನ್ನಾಗ್ ನಡೀತಾ ಇದೆ, ನಾನು ಚೆನ್ನಾಗಿದ್ದೀನಿ.
ಹ್ಞೂ
ನನ್ನ ಮಗನಿಗೂ ತುಂಬಾ ತೊಂದರೆ ಮಾಡಿದ್ರು ಎಜುಕೇಶನ್ ಅಲ್ಲೆಲ್ಲ, ನನ್ನ ಹಸ್ಬೆಂಡ್ಗೆ ಹೆಲ್ತ್ ವಿಷಯವಾಗಿ ತುಂಬಾ ತೊಂದರೆ ಮಾಡಿದ್ರು, ಅದನ್ನು ಕೂಡ ಎಲ್ಲ ತೆಗ್ದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿ ಒಂದ್ 15 ಡೇಸ್ ಅನ್ನೋ ಅಷ್ಟೊತ್ತಿಗೆ ಎಲ್ಲ ತೆಗ್ದು ರಿಮೂವ್ ಆಗಿ ನಾವು ತುಂಬಾ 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 ಚೆನ್ನಾಗಾಗಿದ್ದೀವಿ ಈಗ.
ತುಂಬ ಒಳ್ಳೆಯದಾಯ್ತು ನೀವು ನಮ್ಮ ಜೊತೆ ಮಾತಾಡಿ. ಒಳ್ಳೆ ಒಳ್ಳೆ ಒಂದು ರಿಸಲ್ಟ್ ನಿಮ್ಗೆ ಸಿಕ್ಕಿದೆ.
ತುಂಬಾ ಖುಷಿ ಆಯ್ತು. ಹಾ ಹೌದು ಸರ್, ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಸರ್ ನಮಗೆ.
ಹ್ಞೂ ಹ್ಞೂ ಸೊ ತುಂಬ ಒಳ್ಳೆಯದಾಯಿತು ಮೇಡಮ್, ನೀವು ನಮ್ಮ ಜೊತೆ ಮಾತಾಡಿ ನಿಮ್ಮ ಅನುಭವ ನಮ್ಮ ವೀಕ್ಷಕರ ಮುಂದೆ ಶೇರ್ ಮಾಡ್ಕೊಂಡಿದ್ದೀರಾ.
ಹಾ ಸರ್.
ಯಾಕಂದರೆ guru ಅವರು ಮಾಡೋ ಕೆಲಸ ಬಂದು ಕಣ್ಣಿಗೆ ಕಾಣಲ್ಲ, ಬಟ್ ಅದನ್ನು ನಿಮ್ಮಂಥವ್ರು ಯಾರಾದರೂ ಆ ಅನುಭವಗಳನ್ನ ಶೇರ್ ಮಾಡಿದಾಗ ಮಾತ್ರನೇ ಓಕೆ ಇವರೇನೋ ಇಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರಿಗೇನೋ ತೊಂದರೆ ಇಲ್ಲಿ ಇತ್ತು, ಅದನ್ನು ಕ್ಲಿಯರ್ ಆಗೈತೆ ಅನ್ನೋದು ಕಣ್ಣಿಗೆ ಕಾಣುತ್ತೆ.
ಹಾ ಸರ್. ಹೌದು
ಈಗ ನಿಮ್ಮ ಮೇಲೆ ಒಂದು ವಾಮಾಚಾರದ್ದು ಎಫೆಕ್ಟ್ ಆಗಿತ್ತು, ಬಿಸ್ನೆಸ್ ಬಿದ್ದೋಗಿತ್ತು, ಆರೋಗ್ಯ ಟೋಟಲ್ ಫ್ಯಾಮಿಲಿ ಒಂದು ರಿಲೇಷನ್ನಲ್ಲಿ, ಆಮೇಲೆ ಸೋಲು ನಿಮ್ಮ ತಾಯಿಯವ್ರದ್ದು.
ಹೌದು ಸರ್. ಹೌದು ಹೌದು. ಹ್ಮ್ ಹೌದು
ಸೊ ಇವೆಲ್ಲ ಒಂದು ಸುಮಾರು ಒಂದು 3, 4, 5, 6 ವಿಚಾರಗಳಲ್ಲೇ ನಿಮ್ಮಲ್ಲಿ ಸಮಸ್ಯೆಗಳು ಕಾಣಿಸಿದ್ವು.
ಸರ್. ಹೇಳ್ತೀನಲ್ಲ, ನಾನ್ ಫಸ್ಟ್ಗೆ ಕಾಲ್ ಒಂದ್ ಮಾತು ಸರ್, ನಾನ್ ಫಸ್ಟ್ಗೆ ಕಾಲ್ ಮಾಡಿದಾಗ ನವೀನ್ ಸರ್ ಕಾಲ್ ಪಿಕ್ ಮಾಡಿದ್ರು.
ಈಗ ಅವೆಲ್ಲ ಕ್ಲಿಯರ್ ಆಗಿದೆ. ಹ್ಞೂ
ಅವ್ರು ಸ್ವಲ್ಪ ಬಿಸಿ ಇದ್ರು, ಆಮೇಲೆ ಕಾಲ್ ಮಾಡ್ತೀನಿ ಅಂದ್ರು. ಅವ್ರು ಆಮೇಲೆ ಮಾಡಕ್ಕಾಗಿಲ್ಲ, ನಾನು ಮಾಡಕ್ಕಾಗಿಲ್ಲ. ನಾನು ತುಂಬಾ ಡಿಪ್ರೆಷನ್ ಹೋಗಿ ಏನ್ ಅನ್ಕೊಂಡಿದ್ದೆ, ಏನ್ ಬದುಕೋದೇ ಬೇಡಪ್ಪ, ಇದೇನಿದೆ ಜೀವನ ಬೇಡ, ಇಷ್ಟೊಂದು ಸಮಸ್ಯೆಗಳ ಮಧ್ಯೆ ಹೇಗೆ ಬದುಕ್ sir.
ಹ್ಞೂ
Minimum 3 to 4 times ಸುಸೈಡ್ಗೆ ಅಟೆಂಪ್ಟ್ ಮಾಡಿದೀನಿ ನಾನು.
ಹ್ಞೂ
ಸುಸೈಡ್ ಮಾಡ್ಕೊಂಬಿಡೋಣ ಬೇಡಪ್ಪ ಜೀವನ ನನಗೆ ಅಂತ.
ಅಂದರೆ ಅಷ್ಟೊಂದು ತೊಂದರೆ ಆಗೈತೆ ನಿಮಗೆ.
ಅಷ್ಟು ತೊಂದ್ರೆ ಆಗಿತ್ತು ನನಗೆ ಹೆಲ್ತ್ ಇಶ್ಯೂ ಆಗಿ. ನಮ್ಮಮ್ಮ ಅಷ್ಟು ನನಗೆ ಇದನ್ ಮಾಡ್ತಾ ಇದ್ರು ನನಗೆ.
ಹ್ಞೂ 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 ಹ್ಞೂ
ನಮ್ ತಾಯಿದು ಸೋಲು amavase ಪೌರ್ಣಮಿ ಬಂತು ಅಂದ್ರೆ ನನಗೆ ನನ್ ಮೈ ಮೇಲ್ ಬಟ್ಟೆನೇ ಇರ್ತಿರ್ಲಿಲ್ಲಂತೆ.
ಹ್ಞೂ ಓಕೆ.
ನಮ್ ತಂದೆ ನೋಡ್ಬಿಟ್ಟು ನಾನು ಇದನ್ನ ನೋಡಲ್ಲ, ನಾನು ಇದನ್ನ ನನ್ನ ಮನೆಗ್ ಕರಿಬೇಡಿ ಅಂತ ಹೇಳಿ ಹೋಗ್ಬಿಟ್ಟಿದ್ದಾರೆ.
ಅಂದರೆ ನಿಮ್ಮ ತಂದೆಯವ್ರಿಗೆ ಐಡಿಯಾ ಇತ್ತಾ ಇದು ಅವರು ಅಂದರೆ ನಿಮ್ಮ ತಾಯಿಯವರೇ ಇದು ಅನ್ನೋದು ಅವ್ರಿಗೆ ಕನ್ಫರ್ಮ್ ಆಗಿರುತ್ತೆ ನಿಮ್ಮ ಒಂದು ವಿಚಾರದಲ್ಲಿ?
ಅವ್ರಿಗೊಂದ್ ಸ್ವಲ್ಪ ಸ್ವಲ್ಪ ಗೊತ್ತಾಗಿದೆ ಅವ್ರದ್ದು ಆಕ್ಟಿವಿಟೀಸ್ ಏನಂತ ನಮ್ ತಂದೆಯವ್ರಿಗೂ ಗೊತ್ತಾಗಿದೆ.
ಹಾಂ.
ಆಮೇಲೆ ನಮ್ ತಾಯಿ ಏನೇನ್ ತಿಂತಾ ಇದ್ರು ಅದು ನನಗ್ ಬೇಕಿತ್ತು amavase ಪೌರ್ಣಮಿ ದಿವಸ.
ಹ್ಞೂ ಹ್ಞೂ ಹ್ಞೂ
ಅವತ್ತು ಬೇಕಿತ್ತಂದ್ರೆ ಬೇಕಿತ್ತು ನನಗೆ. ಅವತ್ ಮನೇಲಿ ನಿಲ್ತಿರ್ಲಿಲ್ಲ, ಓಡಾಡ್ತಿದ್ದಿದ್ದು, ಎಲ್ಲಿ ಇರ್ತೀನಿ ಅಂತ ಗೊತ್ತಾಗ್ತಿರ್ಲಿಲ್ಲ.
ಓಕೆ.
ಅಲ್ಲಿ ಅಲ್ಲೆಲ್ಲ ಅಡ್ಡಾಡ್ತಿದ್ದೆ ನಾನು. ಅಪಾರ್ಟ್ಮೆಂಟ್ ಅಲ್ಲಿ ಇದ್ರೆ ಬೆಂಗ್ಳೂರ್ಗ್ ಹೋದ್ರೆ ಅಲ್ಲಿ ಇದು ಟವರ್ ಇಂದ ಇನ್ನೊಂದ್ ಟವರ್ ಹೋಗಿ ಎಲ್ಲೋ ಕೂತಿರ್ತಿದ್ನಂತೆ.
ಹ್ಞೂ ಹ್ಞೂ
ಇಡೀ ದಿನ ಅಡ್ಡಾಡೋರಂತೆ ಹುಡ್ಕಕ್ಕೆ.
ಓಹೋ, ತುಂಬ ರಿಸ್ಕ್ ಆಗಿದೆ ನಿಮ್ಮ ಫ್ಯಾಮಿಲಿಗೆ.
ಆ ಮೊಬೈಲ್ ಕೂಡ ಮನೇಲೆ ಬಿಟ್ಟೋಗಿರ್ತಿದ್ನಂತೆ, ಮೊಬೈಲ್ ಕೂಡ ಮುಟ್ತಾನೆ ಇರ್ಲಿಲ್ಲ ಅಂತೆ ನಮ್ಮಮ್ಮ ನನ್ನ ಹತ್ರ ಇದ್ರೆ.
ಹ್ಞೂ ಹ್ಞೂ ಹ್ಞೂ.
ಅವ್ರಿಲ್ಲ ಅಂದ್ರೆ ಮಾತ್ರ ಮೊಬೈಲ್ ಯೂಸ್ ಮಾಡ್ತಿದ್ದಿದ್ದು, ಅವ್ರು ಇದ್ರು ಅಂದ್ರೆ ಮೊಬೈಲ್ ಮುಟ್ತಾ ಇರ್ಲಿಲ್ಲ, ನಮ್ಮ ಯಜಮಾನ್ರ ಜೊತೆ ಮಾತೇ ಆಡ್ತಿರ್ಲಿಲ್ಲ ಅಂತೆ.
ಇದನ್ನು ನೀವು ಇದಕ್ಕೆ ಮೊದಲು ಗುರುವರ್ಕ್ ಮೊದಲು ಬೇರೆ ಇನ್ನೆಲ್ಲಾದರೂ ತೋರಿಸಿದ್ರ ಮೇಡಮ್ ಇದನ್ನು ಪರಿಹಾರ ಮಾಡ್ಕೋಬೇಕು ಅಂತ?
ಇಲ್ಲ ಸರ್, ಇಲ್ಲ, ನಾನು ಇದೇ ನಿಮ್ದು ಸ್ವದೇಶ್ ಮೀಡಿಯಾದಲ್ಲೇ ವಾಸ್ತು ಹರೀಶ್ ಅವ್ರ ಅಂತ ಹೇಳಿ ಒಬ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ದೆ.
ಹೌದು. ಹ್ಞೂ ಹ್ಞೂ
ಅವರು ಬೇರೆ ಏನೇನೋ ನನಗೆ ಇದನ್ ಮಾಡ್ಕೊಟ್ರು, ಹೆಲ್ತ್ ಇಶ್ಯೂ ಸಲುವಾಗಿ ಸ್ವಲ್ಪ ಎಲ್ಲ ನನಗೆ ಔಷಧಿಗಳು ಕೊಟ್ರು.
ಹ್ಞೂ ಹ್ಞೂ
ಅಷ್ಟೇ, ಅವ್ರು ಅಷ್ಟೇ ಮಾಡ್ಕೊಟ್ಟಿದ್ದವ್ರು. ಅವ್ರು ಬೇರೆ ಏನು ನನ್ಗೆ ಕಾಂಟ್ಯಾಕ್ಟ್ ಆಗ್ಲಿಲ್ಲ ಅವ್ರ ಸರಿಗೆ, ಅಷ್ಟ್ ಮಾಡ್ಕೊಟ್ರು.
ಹ್ಞೂ ಹ್ಞೂ ಹ್ಞೂ.
ಅವ್ರನ್ನ ಇದಾದ್ಮೇಲೆ ಕರೋನಾದಲ್ಲಿ ತುಂಬಾ ಪ್ರಾಬ್ಲಮ್ ಆಯ್ತು ನಮ್ಗೆ, ಕರೋನಾ ಬಂತ ಅಷ್ಟೊತ್ತಿಗೆ.
ಓಕೆ.
ಅವ್ರದ್ದು ಕಾಂಟ್ಯಾಕ್ಟ್ ಮಿಸ್ ಆಯ್ತು. ಅಷ್ಟೊತ್ತಿಗೆ ಇವ್ರ guru ಸರ್ದು ವಿಡಿಯೋಸ್ ಸ್ವದೇಶ್ ಮೀಡಿಯಾದಲ್ಲಿ ನೋಡಿ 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 ನಾನು ಆಮೇಲೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಂದು ಎಲ್ಲ ಸಾಲ್ವ್ ಮಾಡ್ಕೊಟ್ರು ಸರ್.
ಹ್ಞೂ ಹ್ಞೂ ಹ್ಞೂ.
ತುಂಬಾ ಚೆನ್ನಾಗಿ ಎಲ್ಲನ ಒಂಥರ ಬೆಣ್ಣೆಲ್ ಕೂದ್ಲು ತೆಗ್ದಂಗೆ ನನ್ಗೆ ರಿಮೂವ್ ಮಾಡ್ಕೊಟ್ರು.
ಸೊ ತುಂಬ ಧನ್ಯವಾದಗಳು ಮೇಡಮ್, ನೀವು ನಮ್ಮ ಜೊತೆ ಮಾತಾಡಿ ಅನುಭವ ಶೇರ್ ಮಾಡ್ಕೊಂಡಿದ್ದೀರಾ. ಸೊ ಇದರಲ್ಲಿ ಗುರುವರು ಅವ್ರ ಕೆಲಸಕ್ಕೂ ನಾವು ಮೆಚ್ಚುಗೆ ಪಡ್ಕೋಬೇಕು, ಮತ್ತು ನಿಮ್ಗೆ ರಿಸಲ್ಟ್ ಕೊಟ್ಟಿರೋದ್ರಿಂದ ನಿಮ್ಮದು ಜೀವನ ಇನ್ಮೇಲೆ ತುಂಬ ಚೆನ್ನಾಗಿ ಹೋಗಲಿ, ನಿಮ್ಮ ವ್ಯಾಪಾರ ವ್ಯವಹಾರಗಳೆಲ್ಲ ತುಂಬ ಚೆನ್ನಾಗಿ ಆಗಲಿ madam.
ತುಂಬಾ thank you sir, thank you. ಹಾ sir, thank you sir, thank you, thank you, thank you sir.
Okay, thank you madam.
Okay sir, thank you sir.
Okay, bye.
Okay sir, bye.
So ಗುರುವರೇ ಹೇಳಿ, ಈಗ ಇವರಿಗೆ ಅವ್ರು ಹೇಳಿದ್ರು ಎಲ್ಲ ಟೋಟಲ್ಲು ಈ ಥರ ಎಲ್ಲ ಸಮಸ್ಯೆ ಇತ್ತು ನಮಗೆ, ಅದನ್ನು ಒಂದೊಂದಾಗಿ ಸರಿ ಮಾಡಿಕೊಟ್ರು ಅಂತ. ಯಾವ ಥರ ಅದನ್ನು ಸರಿ ಮಾಡಿದ್ರಿ, ಏನೆಲ್ಲ ಕೆಲಸ ಮಾಡಿದ್ರಿ?
ನಾನು ಅವ್ರಿಗೆ ಹೇಳಿದ್ದೆ ಸರ್, ಅಂದರೆ ಕನ್ಸಲ್ಟ್ ಮಾಡಿದಾಗ ಅವ್ರಿಗೆ ನಾನು ಹೇಳಿದ್ದೆ, ಸ್ವಲ್ಪ ನೀವು ಕಾಯ್ತೀರಾ ಅಂದರೆ ಸ್ವಲ್ಪ ಕಾಯಿರಿ, ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ರಿಸಲ್ಟ್ ಸಿಗಬೇಕು ಅಂತಂದ್ರೆ ನಾವು ಹೇಳೋದನ್ನ ಕೇಳಲೇಬೇಕು.
ಹ್ಞೂ
ಮತ್ತು ಖರ್ಚು ಇಂಥದ್ದು ಇಷ್ಟಾಗತ್ತೆ ಅಂತಂದಾಗ ನೀವು ಅದನ್ನು ತಯಾರಿರ್ಬೇಕು ನೀವು ಖರ್ಚು ಮಾಡೋದಕ್ಕೆ.
ಹ್ಞೂ. ಹೌದು.
ಇಷ್ಟು ಇರ್ತೀರಾ ಅಂತಂದರೆ ಮತ್ತು ಖರ್ಚು ಮಾಡೋದು ದೊಡ್ಡ ವಿಷಯ ಅಲ್ಲ, ನಾವು ಹೇಳೋದನ್ನು ಫಾಲೋ ಮಾಡ್ಕೊಂಡು ಹೋದರೆ ಮಾತ್ರ ಇದು ರಿಸಲ್ಟ್ ಬರುತ್ತೆ.
ಹ್ಞೂ ಹ್ಞೂ
ನಿಮ್ಮ ಕರ್ಮ ತೊಳೆಯೋದಕ್ಕೆ ನಾನು ಬಂದಿದ್ದೀನಿ, ಬಟ್ ನೀವು ದುಡ್ಡು ಕೊಟ್ಬಿಟ್ಟು ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಆರಾಮಾಗಿದ್ದರೆ ಆಗಲ್ಲ ಕೆಲಸ.
ಹ್ಞೂ ಹ್ಞೂ.
ನೀವು ಮನೇಲಿ ಏನಾದರೂ ಮಾಡಬೇಕು ಅಂತ ಪ್ರತಿಯೊಬ್ಬರು ನಾನು ಹಿಂಗೆ ಹೇಳೋದು.
ಅವ್ರದ್ದು ಶ್ರಮ ಬೇಕು. ಹ್ಞೂ ಹ್ಞೂ
ಮೇಡಮ್ ಅವರು ಸೇಮ್ ಅದನ್ನೇ ಹೇಳ್ದೆ ನಾನು.
ಹ್ಞೂ
ಸರಿ ಸರ್, ನೀವೇನು ಹೇಳ್ದೆ ಅದನ್ನು ಮಾಡ್ತೀನಿ ಅಂತೇಳಿ.
ಹ್ಞೂ
ಆಮೇಲೆ ಸ್ವತಃ ಅಮ್ಮನವರೇ ಪ್ರತ್ಯಂಗಿರನೇ ಅವ್ರ ಮನೇಲಿ ನಾನು ಟ್ರಾವೆಲ್ ಮಾಡಿದಾಗ, ಅಷ್ಟು ಟ್ರಾವೆಲ್ ಮಾಡಿದಾಗ ನನಗೆ ಅಮ್ಮ ಕಾಣಿಸ್ಕೊಂಡ್ರು.
ಹ್ಞೂ. ಓಕೆ.
ಹಾಂ, ಯಾವಾಗಲೂ ದೇವಿ ಹಿಂದೆಯೇ ಇರ್ತಾರೆ. ಬಂದು ನನಗೆ ಹೋಗ್ತಿದ್ರೆ ಎಲ್ಲನೂ ಒಂದು ಕಡೆ ಬಂದೇ ಬರ್ತಾರಮ್ಮ.
ಹ್ಞೂ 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 ಹ್ಞೂ
ನನ್ನಲ್ಲಿ ಪ್ರಕೃತಿ ಮುಖಾಂತರ ಎಲ್ಲೇ ಇದ್ದರೂ ಯಾವುದೇ ಊರಲ್ಲಿ ಬನ್ನಿ ಮರ ಇರಲಿ, ಅಲ್ಲಿ ಟಕ್ ಅಂತ ಸಂಚಾರ ಅಮ್ಮಂದು ಬಂದೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕಪ್ಪು ಬನ್ನಿ ಮರ ಮತ್ತು ಬಿಳಿ ಬನ್ನಿ ಮರ ಅಂತ ಬರುತ್ತೆ. ಬಿಳಿ ಬನ್ನಿ ಮರ ಬಂದು ತುಂಬ ಅದ್ಭುತ ಶಕ್ತಿ, ಸಂಚಾರ, ತಾಯಿ ಸಂಚಾರ ಇರುವಂಥ ಮರಗಳವೆಲ್ಲನೂ ಕಾಳಿಗೆ ಸಂಬಂಧಪಡೋದು.
ಹ್ಞೂ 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 ಹ್ಞೂ.
ಯಾಕಂದರೆ ಬನ್ನಿ ಮರದ ಕಾಳಿ ಆ ಥರ ಹೇಳ್ತಾರೆ, ಆ ಥರ ಪ್ರಸಿದ್ಧಿ ಪಡ್ಕೊಂಡಿದೆ ಮರ ಅದು.
ಹೌದು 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 ಹೌದು. ಹ್ಞೂ ಹ್ಞೂ
ಆ ಥರ ನಾವು ಅವ್ರಿಗೆ ಏನೇನು ಮಾಡಬೇಕಂತೆಲ್ಲ ಹೇಳಿ ಕೆಲವೊಂದು ಅವ್ರ ಕೈಯಿಂದ ಮಾಡಬೇಕಾದ ಕ್ರಿಯೆಗಳೆಲ್ಲ ಇದ್ದವು, ಅದನ್ನೆಲ್ಲ ಹೇಳ್ತಾ ಹೇಳ್ತಾ ಹೋಗ್ತಿದ್ದೆ ನಾನು.
ಹ್ಞೂ
ಅದನ್ನೆಲ್ಲ ಮಾಡ್ತಾ ಹೋದ್ರು ಅವರು.
ಹ್ಞೂ
ಕೆಲವೊಂದು ಸುಮಾರು ಒಂದು ವಾರ ಒಂದು 10 ದಿವಸವರೆಗೂ ಅವ್ರ ಪಾಡಿಗೆ ಅವ್ರು ಬ್ಯುಸಿ ಇದ್ದರು, ಅವ್ರು ಕೆಲಸ ಮಾಡೋದ್ರಲ್ಲಿ ಬ್ಯುಸಿ ಇದ್ದರು. ಎಲ್ಲ ರಿಸಲ್ಟ್ ಬರ್ತಾ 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 ನಮಗೆಲ್ಲ ಎಕ್ಸ್ಪೀರಿಯೆನ್ಸ್ ಹೇಳ್ತಾ ಹೇಳ್ತಾ ಸ್ಟಾರ್ಟ್ ಮಾಡಿದ್ರು ಅವರು ನಮಗೆ.
ಹ್ಞೂ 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 ಹ್ಞೂ
ಅವ್ರಿಗೇನಂದರೆ ವಿಗ್ರಹ ಒಂದು ಮಾಡಿಸ್ಕೊಟ್ಟಿದ್ದೆ.
ಓಕೆ.
ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡೋದು ನಾವೊಂದು ಮಾಡ್ಕೊಂಡಿದ್ವಿ. ಪ್ರತಿ ಸಂಕಲ್ಪ ಪ್ರತ್ಯಂಗಿರೋದು ಏನು ನಡೀತದಲ್ಲ ನಮ್ಮ ಕಡೆಯಿಂದ ಯಾವಾಗಲೂ ಹೋಮ ಮಾಡೋ ಟೈಮಲ್ಲಿ ಆವಾಗ ಏನು ಯಾವ ಥರ ಯಾವ ರೀತಿ ನಾವು ಅವ್ರ ಕಸ್ಟಮರ್ಗೋಸ್ಕರ ಮಾಡಿಕೊಡ್ತೀವಿ ಅದೇ ರೀತಿ ಇವ್ರಿಗೆ ಮಾಡಿದ್ದು.
ಹ್ಞೂ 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 ಹ್ಞೂ.
ಅಂದರೆ ಇಂಡಿಪೆಂಡೆಂಟ್ ಒಂದು ಪರ್ಸ್ನಲ್ಲಾಗಿ ಇವ್ರ ಹೆಸ್ರಿಗೆ ಮಾತ್ರ, ಇವ್ರ ಮನೆಗೆ ಮಾತ್ರ ಪರ್ಸ್ನಲಾಗಿ ಮಾಡಿದ್ದು.
ಸೊ ಅವರು ಇಂಡಿವಿಜುವಲಾಗಿ ಅವ್ರು ಪೂಜೆ ಮಾಡ್ಕೊಳ್ಳೋಕ್ಕೆ.
ಸಾಮೂಹಿಕವಾಗಿ ಮಾಡೋದು ಬೇರೆ, ಆದರೆ ಇವ್ರ ಮನೆಗೆ ಮಾಡೋದು ಬೇರೆ.
ಹ್ಞೂ
ಇವ್ರ ಮನೆಗೋಸ್ಕರ ಸಪ್ರೇಟಾಗಿ ಮಾಡಿದ್ದು ನಾವು.
ಹ್ಞೂ ಹ್ಞೂ
ಮಾಡಿಕೊಟ್ಟು ಅದೇ ದೇವಿನ ಅಲ್ಲೇ ಹೋಮದಲ್ಲಿ ಬಳಸ್ಕೊಂಡು ಅಲ್ಲೇ ಮಂಡಲ ಪೂಜೆ ಆದಾಗ ಅಲ್ಲೇ ಪ್ರಾಣ ಪ್ರತಿಷ್ಠಾಪನೆ ಆಗಿ ಮತ್ತು ಅಮ್ಮನ ಪ್ರಕೃತಿ ಮುಖಾಂತರ ಅವ್ರಿಗೆ ಸ್ವಲ್ಪ ಕೆಲವೊಂದು ಶಕ್ತಿಗಳು ಬರಬೇಕಾಗಿತ್ತು ಹೊರಗಡೆಯಿಂದ.
ಹ್ಞೂ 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 ಹ್ಞೂ
ಅದನ್ನು ಕೂಡ ನಾವು ಹೊರಗಡೆ ತುಂಬ ದೂರಕ್ಕೆ ಕರ್ಕೊಂಡೋಗಿ ಅಲ್ಲಿಂದ ತುಂಬಿಸ್ಕೊಂಡು ಅಮ್ಮನಿಗೆ ಅವ್ರ ಮಡ್ಲಿಗೆ ಕೊಟ್ಟು ಅಲ್ಲಿಂದ ಕಳಿಸ್ಕೊಟ್ವಿ.
ಹ್ಞೂ ಹ್ಞೂ. ಓಕೆ.
ಅಲ್ಲಿಂದ ಅಮ್ಮ ತಾಯಿ ಯಾವಾಗ ಒಳಗಡೆ ಹೋದರು ಮತ್ತು ಪ್ರತಿ amavase ಮತ್ತು ಹುಣ್ಣಿಮೆ ಪೂಜೆ ಅಮ್ಮನಿಗೆ ಏನು ಕೊಡಬೇಕು ಏನು ಕೊಡಬಾರ್ದು, ಅಮ್ಮ ಏನು ಕೇಳ್ತಾಳೆ ಆ ಟೈಮ್ಗೆ ಅದನ್ನು ಕೊಡಲೇಬೇಕು.
ಹ್ಞೂ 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 ಹ್ಞೂ. ಕೊಟ್ಕೊಂಡು ಹೋಗಬೇಕು. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಯಾವುದು ನಾನ್ ವೆಜ್ ಬರೋಲ್ಲ, ವೆಜ್ ಅಷ್ಟೇ ಬರುತ್ತೆ. ವೆಜ್ಜಲ್ಲಿ ಅಂತಂದರೆ ನಾವೇನು ಹೇಳ್ತೀವೋ ಅದನ್ನು ಅಮ್ಮನಿಗೆ ಆ ಟೈಮ್ಗೆ ಮಾಡ್ತಿದ್ರೆ ಆಯಿತು.
ಹ್ಞೂ
ಕ್ಷೇತ್ರಪಾಲಕ ಅಲ್ಲಿ ಆವಾಹನೆ ಆಗಬೇಕು.
ಹ್ಞೂ
ತಾಯಿ ಬರ್ತಾರೆ ಅಂತಂದರೆ ತಾಯಿನ ಕಾಪಾಡೋದೇ ದ್ವಾರಪಾಲಕ ಬಂದು kaala bairava.
ಹ್ಞೂ
kaala bairava ಕ್ಷೇತ್ರಪಾಲಕ ಅವ್ನು ಬರಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಭೈರವ ಅಲ್ಲಿ ಬಂದರು ಅಂತಂದರೆ ನಾನು ಪ್ರೀತಿಯಿಂದ ಅವನಿಗೆ ಅಂತ ಕೇಳ್ತೀನಿ ಅಷ್ಟೇ. ನನಗೆ ಭೈರವ ತುಂಬ ಇಷ್ಟ ನನಗೆ ಭೈರವ ಅಂದರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆಯಪ್ಪ ಅಲ್ಲಿ ಬಂದು ನಿಂತ್ಕೊಂಡ್ರೆ ತಾಯಿ ಒಳಗಡೆ ನೆಮ್ಮದಿ ಕೂತ್ಕೊಬೋದು.
ಹ್ಞೂ. ಓಕೆ, ಅವ್ರ ಸೇಫ್ಟಿ ತೊಗೊತಾರೆ ಅವರು.
ಹೌದು, ಆ ಒಂದು ತಿಂಗಳಿಗೆ ಒಂದು ದಿವಸ ಆ ಭೈರವನ್ನ ನಾವು ಮನೆ ಬಾಗ್ಲ ಹತ್ರ ಕರೆಸ್ಕೊಳ್ಳೋಂಥ ಕೆಲಸ ಮಾಡ್ಕೊಂಬಿಟ್ರೆ ಆವತ್ತಿಂದ ಅವ್ರ ಜೀವನ ಚೆನ್ನಾಗಾಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ. ಚೆನ್ನಾಗಾಗುತ್ತೆ.
ಇದನ್ನು ಮಂತ್ಲಿ ಮಂತ್ಲಿ ಮಾಡ್ಕೊಳ್ತಾ ಹೋಗಬೇಕು.
ಹ್ಞೂ. ಸೊ ಈ ಥರದ್ದು ಸಮಸ್ಯೆಗಳಿರೋರಿಗೆ ಕೆಲವೊಬ್ಬೊಬ್ಬರಿಗೆ ನಮಗೂ ಒಂದು ಇಂಡಿವಿಜುವಲ್ ಆಗಿ ನಾವು ಪಬ್ಲಿಕ್ಕಲ್ಲಿ ಇಲ್ದಂಗೆ ಸ್ವಂತ ನಮಗೆ ಒಂದು ದೈವದ್ದು ಶಕ್ತಿ ಬೇಕು ಅಂತಂದಾಗ ಒಂದು ವಿಗ್ರಹ ಮಾಡಿ ಅವ್ರು ಪೂಜೆ ಮಾಡೋದಕ್ಕೋಸ್ಕರ ಯಾರಾದರೂ ಈ ಥರ ನಮಗೂ ಮಾಡಿಕೊಡಿ ಅಂದರೆ ಮಾಡಿಕೊಡ್ತೀರಾ?
ಹೌದು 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 ಹೌದು, ಮಾಡಿಕೊಡ್ತೀನಿ ಸರ್.
ಸೊ ಅವರು ಹಾಂ.
ಸುಮಾರು ಮಾಡಿದ್ದೀನಿ, ಮುಂಚೆನೂ ಮಾಡ್ಕೊಂಡು ಬರ್ತಿದ್ದೀನಿ.
ಹ್ಞೂ.
ನಮ್ಮ Swadesh Media ಚಾನಲ್ ನಮ್ಮ ಚಾನಲ್ಗೆ ಬಂದಾಗ್ಲೂ ಒಂದು 2-3 ಮಾಡಿಕೊಟ್ಟಿದ್ದೀನಿ ನನ್ನ ಕೆಲಸಗಳು.
ಓಕೆ ಓಕೆ.
ಇದು 4ನೇ ಕೆಲಸನ 3ನೇ ಕೆಲಸನ ಇರಬೇಕು ಅನ್ಸುತ್ತೆ. ತುಂಬ ಜಾಸ್ತಿ ಜನ ಕೇಳಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್ ಅಂತಾರೆ.
ಅಂದರೆ ಯಾವೆಲ್ಲ ಯಾವೆಲ್ಲ ದೈವಗಳದ್ದು ಮಾಡ್ತೀರಾ?
ಇಲ್ಲಿ ಸುದರ್ಶನ ಚಕ್ರ ಮತ್ತು ಉಗ್ರ ನರಸಿಂಹ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ತಾಯಿ ಪ್ರತ್ಯಂಗಿರವರು ಮತ್ತು ಮಹಾಲಕ್ಷ್ಮಿ ಮತ್ತು ವಿಘ್ನೇಶ್ವರನ ಪೂಜೆ.
ಹ್ಞೂ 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 ಹ್ಞೂ
ಯಾಕಂದರೆ ಯಾರಾದರೂ ಸಾಧನೆ ಮಾಡ್ಕೊಳ್ಬೇಕು ಸ್ಟಾರ್ಟಿಂಗಲ್ಲಿ ಅಂತಂದರೆ ವಿಘ್ನೇಶ್ವರನ ಮುಖಾಂತರನೇ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಪ್ರಥಮ ಗಣೇಶ ಮತ್ತು ದ್ವಿತೀಯ ಬಂದು ಗಾಯತ್ರಿ, ತೃತೀಯ ಬಂದು ನಮ್ಮ ಗುರುಗಳು.
ಹ್ಞೂ ಹ್ಞೂ.
ನಾವೆಲ್ಲೇ ಹೋದರೂ ನಮ್ಮ ಗುರುನ ಬಿಟ್ಟು ಎಲ್ಲೂ ಹೋಗಲ್ಲ ನಾವು.
ರಾಘವೇಂದ್ರ ಸ್ವಾಮಿಗಳು. ಹ್ಞೂ
ಇವ್ರು ಮೂರೂ ನಾವು ಫಾಲೋ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಮನೆ ದೇವರುಗಳು, ಇಷ್ಟ ದೇವತೆ, ಕುಲದೇವತೆ, ಈ ಥರದ್ನೆಲ್ಲ ನಾವು ಫಾಲೋ ಮಾಡ್ಕೊಂಡು ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ.
ಪ್ರತಿಯೊಂದಕ್ಕೂ ಕೆಲಸ ಇದೆ ಸರ್ ಇದು.
ಓಕೆ.
ಎಲ್ರನ್ನೂ ನಾವು ಕೈ ಬಿಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇವ್ರಿಗೊಂದಿಷ್ಟು ಕೊಡಬೇಕು, ಅವ್ರಿಗೊಂದಷ್ಟು ಕೊಡಬೇಕು, ಅವ್ರಿಗೊಂದಷ್ಟು ಕೊಡಬೇಕು ಅಂತ ಕೂತು ಧ್ಯಾನ ಮಾಡೋದ್ರಲ್ಲಿ ಅವ್ರಿಗೆ ಇಷ್ಟಿಷ್ಟು ಇಷ್ಟಿಷ್ಟು ಅಂತ ಮಂತ್ರ ಜಪ ಮಾಡ್ತಿರ್ಬೇಕು.
ಹ್ಞೂ ಹ್ಞೂ
ಅದನ್ನ ಇದೇ ಪ್ರೊಸೀಜರ್ಲೇ ಮಾಡ್ಕೊಂಡು ಹೋಗ್ಬೇಕಂತ ಇರುತ್ತೆ.
ಹ್ಞೂ
ಇದು ಜಾಸ್ತಿ ತಲೆಗೆಡ್ಸ್ಕೊಳ್ಳೋದೇನಿಲ್ಲ ಸರ್. ಅದು ಕಲ್ತ್ಕೋ ಇದು ಕಲ್ತ್ಕೋ, 64 ವಿದ್ಯೆ ಕಲಿಯೋಕೆ ಆಂಜನೇಯ ಆಗೋಕ್ಕಾಗಲ್ಲ ನಾವು.
ಹ್ಞೂ. ಹೌದು,
ಹಂಗಾಗಿ ಒಂದು ಎಷ್ಟಾಗುತ್ತೋ ಅಷ್ಟು ಅವರಲ್ಲಿ ಒಂದು 0.1 ಅಷ್ಟಾದ್ರೂ ನಮ್ಗೆ ಅಷ್ಟೂ ಆಗೋಕ್ಕಾಗಲ್ಲ ಅನ್ಕೊಂತೀವಿ ಅಷ್ಟು.
ಸ್ವಲ್ಪ ಅಟ್ಲೀಸ್ಟ್ ಅಂದರೆ ಆ ಪ್ರೋಸೆಸ್ಸಲ್ಲಿ ಇದ್ದೀವಿ, ಆ ಕೆಲಸದ ಆ ದಾರಿಯಲ್ಲಿ ಇದ್ದೀವಿ ಅಷ್ಟೇ.
ಹೌದು, ಸ್ವಲ್ಪನಾದರೂ ಸ್ವಲ್ಪ. ಹೌದು ಹೌದು ಹೌದು, ಅದನ್ನು ತುಂಬ ಈಸಿಯಾಗಿ ಮಾಡಿಕೊಂಡ್ರೆ ಒಳ್ಳೇದು. ತುಂಬ ಕಷ್ಟ ಮಾಡ್ಕೊಳ್ಳೋದು ಬೇಡ ಸಾಧನೆಯಲ್ಲಿ.
ಹ್ಞೂ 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 ಹ್ಞೂ
ಕೆಲವರು ಗುರುಗಳು ಸಿಗಲ್ಲ ಸರ್, ಕೆಲವ್ರಿಗೆ ಕಷ್ಟ ಇದೆ. ನಾನು ಗುರುನ ಕೆಲವೊಂದು ಫಿಸಿಕಲ್ಲಾಗಿ ಗುರುಗಳನ್ನ ನಂಬಿ ದೀಕ್ಷೆ ತೊಗೊಂಡು ಮತಾಂತರಗಳು ಮಾಡಿ ಕೂಡ ನನ್ನ ಯಾಮರ್ಸಿದ್ದಾರೆ.
ಹ್ಞೂ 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 ಹ್ಞೂ
ಬೇರೆ ಬೇರೆ ಕಾಸ್ಟ್ಯೂಮ್ಸ್ ಎಲ್ಲ ಹಾಕ್ಬಿಟ್ಟು ಮತಾಂತರ ಮಾಡಿ ಯಾಮರ್ಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಸಂಜೆ ಆದರೆ ಅವ್ರಿಗೆ ಬಾಯಿ ಬಡ್ಕೊಳ್ಳೋದು ಜಾಸ್ತಿ, ನಮ್ಗೆ ಯಾರೂ ಇಲ್ಲ ಬಂದು ಕಾಪಾಡಿ ಅನ್ನೋ ಥರ ಆ ಜನಗಳವರೆಲ್ಲನೂ.
ಹ್ಞೂ. ಓಕೆ.
ಹಾಗಾಗಿ ಸರಿ ಅಂತಂದ್ಬಿಟ್ಟು ನಮ್ಮ ಕೈಲಿ ಆದಷ್ಟು ಆಗಲಿ ಅಂತಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ ಕೆಲವ್ರಿಗೆ.
ಹ್ಞೂ ಹ್ಞೂ.
ಅದರಲ್ಲಿ ಇವರೊಬ್ರಿಗೆ ಚೆನ್ನಾಗಿ ರಿಸಲ್ಟ್ ಬಂತು ರೀಸೆಂಟಾಗಿ ಬಂದಿರೋದ್ರಲ್ಲಿ. ಬೇರೆ ಕೆಲಸ ಕೊಟ್ಟೋಗ್ಬಿಟ್ಟಿದ್ನಲ್ಲ, ಅದಕ್ಕೆ ಮುಂಚೆ ಮಾಡಿದ ಕೆಲಸ ಇದು.
ತುಂಬ ಹಾಂ ಹಾಂ. ಅಂದರೆ ತುಂಬ ಚೆನ್ನಾಗಿ ಅವ್ರು ಮಾತಾಡಿದ್ರು, ಒಳ್ಳೆ ಅನುಭವ ಅವ್ರಿಗಾಗಿದೆ.
ಹೌದು.
ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಈಗ ಗುರುವರು ಸಾಕಷ್ಟು ಒಂದು ಪರಿಹಾರಗಳು ಕೊಡ್ತಾ ಇದ್ದಾರೆ, ಮತ್ತು ಆ ಪರಿಹಾರ ಕೊಟ್ಟಾದಮೇಲೆ ಅಲ್ಲಿ ಯಾವ ಥರ ರಿಸಲ್ಟ್ ಸಿಕ್ಕಿದೆ, ಅವ್ರೇನು ಮಾತಾಡ್ತಾರೆ ಅನ್ನೋ ಥರ ಒಂದು ಎಪಿಸೋಡು. ಹಾಗಾಗಿ ಅವರು ಡೈರೆಕ್ಟ್ ಒಬ್ಬರು ಮಾತಾಡಿದ್ರು, ಅವ್ರಿಗಾಗಿರೋ ಅನುಭವ ಶೇರ್ ಮಾಡಿದ್ದಾರೆ. ಇವತ್ತು ತುಂಬ ಚೆನ್ನಾಗಿದ್ದಾರೆ. ಅದಾದಮೇಲೆ ಸ್ಪೆಷಲಾಗಿ ಗುರುವರು ಒಂದು ಇಂಡಿಪೆಂಡೆಂಟಾಗಿ, ಸೊ ಯಾರಿಗಾದರೂ ದೈವದ ಆಸಕ್ತಿ ಇದ್ದು ನಾವು ಒಂದು ದೈವದ್ದು ಒಂದು ಶಕ್ತಿ ನಾವು ಪೂಜೆ ಮಾಡಬೇಕು ಅನ್ನೋರಿಗೆ ಒಂದು ವಿಗ್ರಹ, ಅದಕ್ಕೆ ಶಕ್ತಿ ತುಂಬಿ ಅದಕ್ಕೆ ಯಾವ ಥರ ವಿಗ್ರಹನ ಆರಾಧನೆ ಮಾಡಬೇಕು, ಪೂಜೆ ಮಾಡಬೇಕು, ಆ ವಿಧಿ ವಿಧಾನಗಳೇನೆಲ್ಲ ಇರ್ತವೆ ಅವುಗಳನ್ನೆಲ್ಲ ತಿಳಿಸಿ ಆ ಒಂದು ದಾರಿನ ತೋರಿಸೋ ಥರ ಒಂದು ಕೆಲಸ ಮಾಡ್ತಾಯಿದ್ದಾರೆ. ಸೊ ಆಸಕ್ತರು ಇರೋರು ಯಾರಿಗಾದ್ರೂ ನಾವು ಮಾಡಬೇಕನ್ನೋರು ಸಂಪರ್ಕ ಮಾಡ್ಬೋದು, ಅದ್ರ ಬಗ್ಗೆ ಮಾಹಿತಿ ಅವ್ರು ಕೊಡ್ತಾರೆ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ಗುರುವರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.